ಸರ್, ಈಗ ಶೆಟ್ಟರ್ ಅವರು ತಮ್ಮ ಭೇಟಿಗೆ ಏನಾದರೂ ಸಮಯಾವಕಾಶ ಕೋರಿದ್ದಾರೆ ಸರ್? ಈಗ ಬರ್ತಾ ಇದ್ದಾರೆ ದೆಹಲಿಯಿಂದ.
ಅವರು ನನಗೆ ಫೋನ್ ಮಾಡಿದ್ರು. ಅವಾಗ ಒಂದು ಮೇಲ್ ಕಳ್ಸ್ಯಾರ. ಮೇಲ್ ಕಳಿಸಿ ನಾನು ರಾಜೀನಾಮೆ ಕೊಟ್ಟೀನಿ, ಅಕ್ಸೆಪ್ಟ್ ಮಾಡ್ಬೇಕಂತೇಳಿ. ಅದನ್ನು ನಾವು ರಿಸೀವ್ಡ್ ಅಂತ ತಿಳ್ಕೊಂಡು ಹಾಕ್ಕೊಂಡು ಅದನ್ನು 5 ಗಂಟೆ ಬಂತು. ನಾವು ರಿಸೀವ್ ಹಾಕ್ಕೊಂಡು ಇಟ್ಕೊಂಡೀನಿ.
ಒಂದು ನಿಮಿಷ.
ನನಗೆ ಅವರು ಹಂಗೆ ಒಬ್ಬರು ಅವ್ರು ಯಾರೋ ಫೋನ್ ಮಾಡಿದ್ರು ಪೈಕಿ, ಮೋಸ್ಟ್ಲಿ ಬರ್ತಾರೆ ಅಂದ್ರೆ ನನಗೇನು ಅವ್ರ ಫೋನ್ ಮಾಡಿದೆ. ಈಗ ಅವರು ಒಂದು 15-20 ನಿಮಿಷದಿಂದ ಫೋನ್ ಆಫ್ ಇತ್ತು, ಫ್ಲೈಟ್ನಾಗ ಇರ್ಬೋದು, ಮೋಸ್ಟ್ಲಿ ಬರ್ಬೋದು ಅವ್ರು.
ಓಕೆ.
ಯಾಕಂದ್ರೆ ಬೆಳಗ್ಗೆ ನಾನು ಕೂಡ ಮಾತಾಡಿದರು, ಪರ್ಸ್ನಲ್ ಬಂದು ನೀವು ಕೊಡಿರಿ ಅಂತೇಳಿ ಬಂದಾರೆ. ಮತ್ತು 99% ಫ್ಲೈಟ್ ಇರೋದು ಇಲ್ಲೇ ಬರ್ತಾರಂತ ನನಗೆ ಒಂದು ಇದಿದೆ.
ಓಕೆ.
ಅದೇ
9 ಗಂಟೆಗೆ ಏನೋ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಸರ್.
ನಾ ಹೇಳಿದೆ ಅವ್ರಿಗೆ, 9 ಗಂಟೆ ನೀವು 9 ಗಂಟೆಗೆ ಬಂದ್ರೆ 8:30ಗೆ ಫ್ಲೈಟ್ ಬರ್ತದಂದ್ರೆ 9 ಗಂಟೆ ಆಗ್ಬೋದು. ನಾ ಹೇಳ್ತು, ನಮ್ಮ ಮನ್ಯಾಗ ಇರ್ತೀನಿ ನಾನು, ಯಾವಾಗ ಬೇಕಾ ಬರ್ರಿ, 9 ಗಂಟೆಗೆ ಬರ್ಬೋದು ಅಂತ. ಏನು ಲೇಟ್ ಐತೆ ಏನು ಗೊತ್ತಿಲ್ಲ ನನಗೆ.
ಈಗ ಹೊರಟಿದ್ದಾರೆ ಸರ್ ಈಗ ಏರ್ಪೋರ್ಟಿಗೆ.
ಹಂಗಾರೆ ಬರ್ತಾರೆ, ಇಲ್ಲಿಗೆ ಬರ್ಬೋದು ಅವ್ರು, ಬರ್ಬೋದು.
ಸರ್. ಸರ್, ಏನು ಯಾವ ಥರ ಇರುತ್ತೆ ಸರ್ ಪ್ರೊಸೀಜರ್? ಯಾಕಂದ್ರೆ ಈಗ ಒಂದು
ಪ್ರೊಸೀಜರ್ ನಿಮಗೆ ಅಲ್ಲಿ ಕುಂತ್ರು ತೋರಿಸ್.
ಪಕ್ಷದಿಂದ ಪಕ್ಷಕ್ಕೆ ಬಿಡ್ತಾ ಇರೋದ್ರಿಂದ ಇದು MLCಲಿ ಏನು ಸಮಸ್ಯೆ ಆಗಲ್ಲ ಸರ್? ಅಂದ್ರೆ ವಿಧಾನಸಭೆಯಲ್ಲಿ ಆಗಿರೋ ಥರ ಇಲ್ಲೇನಾದರೂ ಇದೆಯಾ ಅಥವಾ ಹೇಗೆ ಅಂತ?
ಯಾವುದಕ್ಕೆ ನೀವು ಹೇಳ್ತೀರಿ?
ಖುದ್ದು ಅವರೇ ಬಂದು ರಾಜೀನಾಮೆ ಕೊಡೋದು.
ಅಂದ್ರೆ ಈಗ ಪಕ್ಷಾಂತರ ನಿಷೇಧ ಕಾಯ್ದೆ ಬರುತ್ತೆ ಸರ್ MLAಗಳಾದ್ರೆ.
ಬಂದು ಇಲ್ಲಿಲ್ಲ, ಅವರೇ ಬಂದು ಕೊಡಬೇಕು. ಈ ರಾಜೀನಾಮೆ ಕೊಟ್ಟು ನನ್ನ ಅಕ್ಸೆಪ್ಟ್ ಮಾಡಿದ್ರೆ ಮುಗಿದೋತು ಅವ್ರದ್ದು. ಅವ್ರು ಸ್ವತಂತ್ರ, ಅವ್ರು ಎಲ್ಲಾರು ಹೋಗ್ಬೋದು, ಯಾವ ಪಕ್ಷಕ್ಕೆ ಹೋಗ್ಬೋದು, ಏನು ಬೇಕಾದ್ ಮಾಡ್ಬೋದು.
ಹಾಂ ಸರ್.
ರಾಜೀನಾಮೆ ಇವತ್ತು ನಾ ಅಕ್ಸೆಪ್ಟ್ ಮಾಡಿದ್ರೆ ಕೊಡ್ತೀನಿ, ನಾ ನಿಮ್ಮ ರಾಜೀನಾಮೆಯನ್ನು ಸ್ವೀಕರಿಸಲಾಗಿದೆ, ನಾ ಬರೆದು ಅವ್ರು ಕೊಡ್ತೀನಿ.
ಹ್ಞೂ, okay sir.
ಕೊಟ್ಟ ನಂತರ ಅವರು ಫ್ರೀ ಆದರು. ಅಂದರೆ ಅಕ್ಸೆಪ್ಟ್ ಮಾಡಿದ್ರೆ ಈ ಟೈಮ್ದಿಂದ ಇದು ನೋ ಮೋರ್ MLC ಇಷ್ಟ ಇದು.
ಓಕೆ. ಚೆನ್ನಾಗಿ.
Yes sir.
ಹ್ಞೂ ಓ
ಅಲ್ಲ, ಈಗಾಗಲೇ ಅವರು ರಾಜೀನಾಮೆ ಕೊಡ್ದಾನೆ ಈಗ ಒಂದು ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಪಡ್ಕೊಂಡಿರೋದ್ರಿಂದ.
ಅದು ಪಡ್ಕೊಂಡ್ರೆ ನನಗೇನು ಗೊತ್ತಿಲ್ಲ.
ಹಾಂ ಸರ್.
ಅದು ಅವರ ಇದನ್ನು ಮೆಂಬರ್ಶಿಪ್ ತೊಗೊಂಡಿದ್ರಂದ್ರೆ ಬಿಟ್ಟಿದ್ದು ಅದೇನು ಅವರವ್ರದ್ದು. ಅದಕ್ಕೆ ಯಾರು ಅಬ್ಜೆಕ್ಷನ್ ಇದು ಮಾಡಿದ್ರೆ ಅಲ್ಲಿ ಮುಂದೇನು ಕೋರ್ಟು ಕಚೇರಿ. ಬಟ್ ನನ್ನ ಕಡೆ ಏನಂದ್ರೆ ಈಗ ಅವ್ರು ಏನು ಮಾಡ್ಯಾರ ನನಗೆ ಗೊತ್ತು. ನನ್ನ ಕಡೆ ಬರ್ತಾರೆ, ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಅಕ್ಸೆಪ್ಟ್ ಮಾಡಿ ಅವ್ರಿಗೆ ನಿಮ್ಮ ಸ್ವೀಕಾರ ಮಾಡಲಾಗಿದೆ ಅಂತ ಕೊಡೋದಷ್ಟೇ ನನ್ನ ಕೆಲಸ. ಕೊಟ್ಟರೆ ಮುಗೀತು ಅವ್ರದ್ದು.